ಗೊಂದಲ ಸೃಷ್ಟಿ ಮಾಡ್ತಕ್ಕಂಥವ್ರಿಗೆ ಬೇರೆ ಬೇರೆ ರೀತಿ ಮಾತನಾಡ್ತಕ್ಕಂಥವ್ರಿಗೆ ನಾನೇನು ಅದನ್ನು ಅದ್ರ ಬಗ್ಗೆ ಮಾತನಾಡೋಕ್ಕೋಗಲ್ಲ ಪಾಪ ಅವ್ರಿಗೇನೋ ಅವ್ರ ಮನಸ್ಸಿಂಚೆ ಮಾತಾಡ್ಕೊಂಡು ಅದಕ್ಕೂ ನನಗೂ ಸಂಬಂಧ ಇಲ್ಲ ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ ಟೆಂಡರ್ ವ್ಯಾಲ್ಯೂ ಜಾಸ್ತಿಯಾಗಿ ವೇರಿಯೇಷನ್ ಆಗಿರೋದ್ರಿಂದ ಈ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು ನಾನು ಶಾಸಕನಾಗಿ ಎರಡು ವರ್ಷದಿಂದ ಸರ್ಕಾರಕ್ಕೆ ವಿನಂತಿ ಮಾಡ್ತಿದ್ದೆ ಇದು ನಂದೊಂದು ಕ್ಷೇತ್ರದ ಯೋಜನೆ ಅಲ್ಲ ಸುಮಾರು ಹತ್ತಾರು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಥ ಇತ್ತು ಕೆ ಆರ್ ಡಿ ಎಲ್ ರಸ್ತೆಯ ಕಾಮಗಾರಿ ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಾಗಿತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಾಗಿತ್ತು ವರ್ಕು ಎಕ್ಸೆಸ್ ಆಗಿದ್ದರಿಂದ ಕಾಂಟ್ರಾಕ್ಟ್ರು ರೇಟ್ ವೇರಿಯೇಷನ್ ಮಾಡಬೇಕು ಅಂತೇಳಿ ಒಬ್ಬ ಕೆಲಸ ಬಿಟ್ಟು ಹೋಗವ್ರೆ ಅದು ನಾನು ತಪ್ಪು ಅಂತಲೂ ಹೇಳಲ್ಲ ಹಿಂದಿನ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಇನ್ನೇನು ಬಿ ಜೆ ಪಿ ಸರ್ಕಾರ ಇತ್ತು ಅವತ್ತೇ ಈ ಕಾಮಗಾರಿಗಳನ್ನು ಮಾಡಿಸ್ಬಿಟ್ಟಿದ್ರೆ ನನಗೂ ಹೆಚ್ಚಿಗೆ ಹೊರೆ ಅನ್ನಿಸ್ತಾ ಇರಲ್ಲ ನಾನು ಇದು ಭಾಳ ಸಮಸ್ಯೆ ಇದೆ ಇದರಿಂದ ತೊಂದರೆ ಇದೆ ಅಂತ ಇಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ಪಲ್ಲಿ ಪೇಪರಲ್ಲಿ ಬರ್ತಾಯಿರ್ತಕ್ಕಂಥ ಗಮನಿಸಿದೆ ಏನಾದರೂ ಒಂದು ಪರಿಹಾರ ಮಾಡಬೇಕು ತಾತ್ಕಾಲಿಕವಾಗಾದರೂ ಅಂತ ಹೇಳಿ ನಾನು ನಮ್ಮ ಸ್ಟಾರ್ ಚಂದ್ರಣ್ಣ ಅವರ ಕಂಪ್ನಿಗೆ ಸ್ಟಾರ್ ಚಂದ್ರಣ್ಣ ಅವರು ಮಾತಾಡಿ ಅದು ಟೇ ತಮ್ಮ ಕೆಲಸ ಅಲ್ಲದೇ ಇದ್ದರೂ ತಾವು ಮಾಡಿಕೊಡ್ಬೇಕಣ್ಣ ಒಂದನ್ನು ಟಾರ ಕೊಡಬೇಕು ಅಂತೇಳಿ ವಿನಂತಿ ಮಾಡಿಸಿದೆ ನನ್ನ ವಿನಂತಿಗೆ ಪಾಪ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಈ ಕೆಲಸಕ್ಕೆ ಅವರು ಚಾಲನೆ ಕೊಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅವರಿಗೆ ನನ್ನ ಕ್ಷೇತ್ರದ ಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೀನಿ ತಿಳಿಸ್ತೀನಿ ಹೇಳೋದಾಗಲಿ ಇವಾಗ ರಸ್ತೆ ಆದರೆ ಎಲ್ಲರಿಗೂ ಅನುಕೂಲ ಆಯ್ತದೆ ನನ್ನ ಕ್ಷೇತ್ರದ ರು ಆಯ್ತದೆ ಬೇರೆ ರು ಆಯ್ತದೆ ನಾನೇನು ಕೆಲಸ ಹೇಳಿದ್ದೀನಿ ಪ್ರಾಮಾಣಿಕವಾಗಿ ನನ್ನ ಇತಿಮಿತಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ ಹಿಂದೆ ಸರ್ಕಾರ ಕಂಟ್ರಾಕ್ಟ್ರು ಕೆಲಸ ಬಿಟ್ಟು ಹೋಗಿದರೆ ಇದು ನನ್ನ ಮೇಲೆ ಆದಮೇಲೆ ನಿಲ್ಲಿಲ್ಲಲ್ವ ಕೆಲಸ ನಾನೇ ನಿಮಗೆ ಗೊತ್ತು ಎಲ್ಲ ಕಾಂಟ್ರಾಕ್ಟ್ರನ್ನ ಇಂಜಿನಿಯರ್ಸ್ನ ತಮ್ಮ ರಸ್ತೆ ಗುಂಡಿಗಿಳಿಸಿದ್ದೆ ಆ ಪರ್ಯಾಯ ರಸ್ತೆಯೂ ಇರಲಿಲ್ಲ ಬಾಲಾಜಿ ಚೌಟ್ರಿ ಮುಂದೆ ಗೊಲ್ಲಳಿಗೆ ಹೋಗಕ್ಕೆ ಅದು ಎಲ್ಲ ಗುಂಡಿ ಬಿದ್ದಿತ್ತು ಅದನ್ನು ಸಹ ಗುಣಮಟ್ಟದ ರಸ್ತೆಯನ್ನು ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿದೆ ಇವತ್ತು ಕಾಂಟ್ರಾಕ್ಟರ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಿ ಇದರ ಉಪಯೋಗವನ್ನು ಸಾರ್ವಜನಿಕರು ಬಳಸ್ಕೊಳ್ಳಿ ಹಾಂ ಕೆಲಸ ಮಾಡೋಕ್ಕೆ ಇಚ್ಛಾಶಕ್ತಿ ಬೇಕು ಇಚ್ಛಾಶಕ್ತಿ ಇಲ್ಲದೆ ಇದ್ರೆ ಆ ಥರದ್ದು ಕೆಲ ಕಾಮಗಾರಿಗಳು ಯೋಜನೆಗಳು ನೆನೆಗುದಿಗೆ ಬೀಳ್ತವೆ ನನಗೆ ಜನರು ಋಣ ತೀರಿಸಬೇಕು ಅನ್ನೋ ಇಚ್ಛಾಶಕ್ತಿ ಐತೆ ಹಾಗಾಗಿ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಕಾಂಟ್ರಾಕ್ಟ್ರನ್ನ ರಿಕ್ ರಿಕ್ವೆಸ್ಟ್ ಮಾಡ್ಕೊಂಡು ಸರ್ಕಾರ ಸರ್ಕಾರ ಈಗೇನು ವೇರಿಯೇಷನ್ ಆಗಿರೋ ರೇಟ್ಗೆ ಅಪ್ರೂವ್ ಕೊಟ್ಟಿಲ್ಲ ನಮ್ಮ ಮತ್ತು ಕಾಂಟ್ರಾಕ್ಟ್ರ್ ನಡುವೆ ಸ್ಟಾರ್ ಚಂದ್ರಣ್ಣ ನಡುವೆ ಅವರು ನಮ್ಮ ಪಕ್ಷದ ಮುಖಂಡರು ರಿಕ್ವೆಸ್ಟ್ ಮಾಡಿದೆ ಅವ್ರ ಕಂಪ್ನಿಯರು ಎಮ್ ಡಿ ಒಪ್ಕೊಂಡ್ರು ಇಲ್ಲೇ ಇಂಜಿನಿಯರ್ ಬಂದವರೇ ಕೆಲಸ ಮಾಡಿಕೊಡ್ತಾ ಇದ್ದಾರೆ ತಮ್ಮ ಮುಖಾಂತ್ರನೂ ಅವ್ರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೀನಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಹಿಂದಿನ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸ ಅವರು ಪೂಜೆ ಮಾಡಿದ್ದಂಥ ಒಂದು ಕಾಮಗಾರಿ ಇದು ಅವತ್ತು ನಾನು ಬಸನಹಳ್ಳಿ ಗ್ರಾಮ ಪಂಚಾಯತಿ ನಾನೊಬ್ಬ ಉಪಾಧ್ಯಕ್ಷನಾಗಿದ್ದೆ ಸೊ ನನ್ನ ಈ ಒಂದು ಈ ರಸ್ತೆ ಪೂಜೆಗೆ ಕರೆದು ಈ ಕ ಪೂಜೆಯನ್ನು ಮಾಡಿಸಿದರು ಸೊ ಅವತ್ತು ಪೂಜೆ ಮಾಡಿಸಿ ಹೋದಂಥ ಕಾಂಟ್ರಾಕ್ಟ್ರು ಅವು ಇಲ್ಲಿ ಮಾಯ ಆಗ್ಬಿಟ್ರು ನನಗೆ ಗೊತ್ತಾಗಲಿಲ್ಲ ನಾವು ಸಮಯ ನೋಡಿದಾಗ ನಾವು ಈಗ ಡಿ ಸಿ ಆಫೀಸ್ಗೆ ಹೋಗ್ಬೇಕಾದ್ರೆ ಇದೇ ಗೊಲ್ಲಳ್ಳಿ ರಸ್ತೆಯಲ್ಲೇ ಹೋಗಬೇಕಾಗಿತ್ತು ಮತ್ತು ನಮ್ಮ ಸಂಬಂಧಿಕರು ಮನೆಗಳು ಓಡಾಡಬೇಕಾದ್ರೆ ಇಲ್ಲ ಓಡಾಡಬೇಕು ಯಾವುದೇ ಕೆಲಸ ಕಾರ್ಯಕ್ಕೆ ಹೋಗ್ಬೇಕಾದ್ರೂ ಒಂದು ರಸ್ತೆಯಲ್ಲಿ ಎಲ್ಲ ಓಡಾಡುವಂಥ ಅವಕಾಶ ಇರ್ತದೆ ಓಡಾಡಲೇಬೇಕು ಆದರೆ ಈ ರಸ್ತೆನಲ್ಲಿ ಬರೋದಕ್ಕೆ ನಮಗೆ ಏನೋ ಇದು ಅನ್ಸೋದು ಯಾವುದೋ ನರ್ಕಕ್ಕೆ ಬಂದುಬಿಟ್ಟಿದ್ದೀವೇನಪ್ಪ ಅಂತ ಅನ್ಸೋದು ಕಾರಣ ಇದಕ್ಕೆ ಹಿಂದೆ ಇದ್ದಂಥ ನಮ್ಮ ಸರ್ಕಾರ ಸರ್ಕಾರ ಇರ್ಬೋದು ಅಥವಾ ಶಾಸಕರು ಇರ್ಬೋದು ಇಂಥ ಇದ್ದಂಥ ಏನು ಎಲೆಕ್ಟೆಡ್ ಬಾಡಿ ಅವರು ಅವರೇ ನೇರ ಹೊಣೆ ಅಂತ ನಾನು ಇದಕ್ಕೆ ಹೇಳ್ತೀನಿ ನಾವು ಈ ಅನ್ಯಾಯ ಎಲ್ಲ ನೋಡಿ ನಾವು ನಮ್ಮ ಮೊನ್ನೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಶ್ರೀ ಎನ್ ಶ್ರೀನಿವಾಸ್ ಅವ್ರನ್ನ ನಾವು ಎಲ್ಲ ಮನವಿ ಮಾಡ್ದೆ ಹೋಗಿ ಅವತ್ತು ಹೇಳಿದ್ರು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಇಲ್ಲಣ್ಣ ಒಂದು ವಾರದೊಳಗಡೆ ನಾನು ಪೂಜೆ ಮಾಡಿಸ್ತೀನಿ ನನಗೆ ಅವಕಾಶ ಕೊಡಿ ಈ ರಸ್ತೆ ಅದು ಟೆಂಡರು ಪ್ರೀಮಿಯಂ ಅಮೌಂಟ್ ಕಮ್ಮಿ ಕಮ್ಮಿ ಇದೆ ಎಸ್ ಆರ್ ರೇಟ್ ಬಂದು ಎರಡು ಸಾವಿರದ ಹತ್ತೊಂಬತ್ತರ ಎಸ್ ಆರ್ ರೈಟು ಬ್ರಿಡ್ಜ್ ಬಂದು ಒಂದು ಲೈನ್ ಬ್ರಿಡ್ಜ್ ಆಗಿತ್ತು ಈಗ ಎರಡು ಲೈನ್ ಬ್ರಿಡ್ಜ್ ಮಾಡಬೇಕು ಅಂತೇಳಿ ಅಪ್ರೂವಲ್ ಕೊಟ್ಟಿದ್ದಾರೆ ಸೊ ಅದು ಟೆಂಡರು ಡಿಫ್ರೆಂಟ್ ಆಗೈತೆ ಅದು ಕೋಟಿಗೆ ಆಗಿದ್ದಂಥ ಟೆಂಡರು ಇವತ್ತು ನೂರ ಹದಿಮೂರು ಕೋಟಿ ರೂಪಾಯಿ ರಿವೈಸ್ ಆಗಿದೆ ಎಸ್ಟಿಮೇಟು ಸೊ ಇದನ್ನೆಲ್ಲ ಮಾಡೋದಕ್ಕೆ ಅವಕಾಶ ಟೈಮು ಅವಕಾಶ ಬೇಕು ಇದು ಕ್ಯಾಬಿನೆಟ್ ಅಪ್ರೂವಲ್ ಆಗಬೇಕು ಸರ್ಕಾರದ ಹಂತದಲ್ಲಿದೆ ಕ್ಯಾಬಿನೆಟ್ ಅಪ್ರೂವಲ್ ನಾನು ತಗೊಂಡ್ಬಂದು ನಾನು ಪೂಜೆ ಮಾಡಿಸ್ತೀನಿ ಅಂತ ಹೇಳಿದರು ಇವತ್ತು ಪೂಜೆ ಮಾಡಿಸಿದರೆ ಅವರಿಗೆ ನಮ್ಮ ತಾಲೂಕಿನ ಸಮಸ್ತ ಮತ ಮತದಾರರ ಪರವಾಗಿ ಹಾಗೂ ಈ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಪ್ರತಿಯೊಬ್ಬರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ನಮ್ಮ ಶಾಸಕರಾದ ಶ್ರೀನಿವಾಸ್ ಅವರಿಗೆ ನಾನು ಸಸೋದಕ್ಕೆ ಇಷ್ಟಪಡ್ತೀನಿ ಟೀಕೆ ಇವಾಗ ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಕೂಡ ಕೆಲವರು ಬಂದು ಪೂಜೆ ಇದನ್ನು ಟೀಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಕಾರಣ ಏನು ನೀವು ಪೂಜೆ ಮಾಡ್ತೀರಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನೀವು ಬೋರ್ಡ್ ಹಾಕಿ ಪೂಜೆ ಮಾಡಬೇಕು ಅಂತ ಯಾರು ಇವಾಗ ಪಂಚಾಯಿತಿನವರು ಕೆಲಸ ಮಾಡ್ತಾರೆ ಅವ್ರೇನು ಬೋರ್ಡ್ ಹಾಕಿ ಪೂಜೆ ಮಾಡಿಸ್ತಾರೆ ಅದೇ ಬೇರೆ ಇಲಾಖೆಯವರೆಲ್ಲ ಕೆಲಸ ಮಾಡ್ತಾರೆ ಬೋರ್ಡು ಎಸ್ಟಿಮೇಟ್ ಎಲ್ಲ ಇಲ್ಲಿ ರೋಡಲ್ಲಿ ಮತ್ತು ಅವ್ರು ಕಾಮಗಾರಿ ಮಾಡೋ ಸ್ಥಳದಲ್ಲಿ ಬೋರ್ಡ್ಗಳು ಹಾಕ್ಕೊಂಡು ಅವ್ರು ಪೂಜೆ ಮಾಡ್ತಾರೆ ಎಲ್ಲ ಯಾವ ಥರ ಸರ್ಕಾರದ ಕೆಲಸ ಕಾರ್ಯಕ್ರಮ ಮಾಡ್ತಾರೆ ಅದೇ ಥರ ಇವರು ಮಾಡ್ತಾವ್ರೆ ಈಗೇನು ನಮ್ಗೇನು ಅನುಕೂಲ ಆಗಬೇಕಾಗಿದೆ ಸಾರ್ವಜನಿಕರಿಗೆ ಓಡಾಡೋ ರಸ್ತೆ ಗುಂಡಿ ಗುದ್ರ ಮುಚ್ಚಬೇಕು ಟಾರ್ ಹಾಕಬೇಕು ಡಾಂಬರೀಕರಣ ಆಗಬೇಕು ಎಲ್ಲರಿಗೂ ಅನುಕೂಲ ಆಗಬೇಕು ಆ ಕೆಲಸ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಆ ಮಾಡೋದಕ್ಕೆ ಕಾಲೆಳಿಯೋದಕ್ಕೆ ಬಂದರೆ ಅಂದರೆ ಸಮಸ್ಯೆ ಸಮಸ್ಯೆ ಅವ್ರಿಗೆ ಬಗೆಹರಿಬಾರ್ದು ಅವರು ಇಲ್ಲ ಮಾತಾಡ್ಕೊಳಕ್ಕೆ ಅವ್ರಿಗೆ ದಾರಿ ಆಗ್ಬೇಕು ಅವ್ರಿಗೆ ಅದು ಯಾವುದಕ್ಕೂ ಕೇರ್ ಮಾಡಲಿಲ್ಲ ಇವತ್ತು ನಮ್ಮ ಶಾಸಕರು ಸ್ಟಾರ್ ಚಂದ್ರು ಇವಾಗ ಕಾಂಟ್ರಾಕ್ಟರ್ ಅವ್ರ ಹತ್ರ ಮಾತಾಡಿ ಸೊ ಇದನ್ನು ಅಫಿಷಿಯಲ್ ಆಗಿರ್ಬೋದು ಅನ್ಅಫಿಷಿಯಲ್ ಆಗಿರ್ಬೋದು ಈ ಕೆಲಸ ಇವತ್ತಿಂದ ಪ್ರಾರಂಭ ಆಗ್ತಾಯಿದೆ ಇನ್ನು ಒಂದು ಅಥವಾ ಎರಡು ತಿಂಗಳಲ್ಲಿ ಈ ಕೆಲಸ ಪೂರ್ತಿ ಪೂರ್ಣ ಆಗ್ತದೆ ಅಂತೇಳಿ ನಾನು ನಿಮಗೆ ಭರವಸೆ ಕೊಡ್ತೀನಿ ಸರ್